ಅಂಬಾಜಿದುರ್ಗ ಹೋಬಳಿಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಭೂಮಿಪೂಜೆ ಮತ್ತು ಉದ್ಘಾಟನೆ. ಚಿಂತಾಮಣಿ ಕ್ಷೇತ್ರದ ಶಾಸಕ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಂಗಳವಾರ ತಾಲ್ಲೂಕಿನ ಅಂಬಾಜಿದುರ್ಗ ಹೋಬಳಿಯಲ್ಲಿ ಸುಮಾರು ಮೂರು ಪಾಯಿಂಟ್ ಆರು ಒಂದು ಕೋಟಿ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಭೂಮಿಪೂಜೆ ನೆರವೇರಿಸಿದರು. ನಾಯನಹಳ್ಳಿಯಲ್ಲಿ ನೂತನ ಶಾಲಾ ಕೊಠಡಿಗಳು ಮತ್ತು ಅಂಗನವಾಡಿ ಕೇಂದ್ರದ ಕಟ್ಟಡವನ್ನು, ದನಮಿಟ್ಟೇನಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಆಸಕ್ತಿಯಿಂದ ಆಧುನಿಕ ಶೈಲಿಯ ಅಂಗನವಾಡಿ ಕಟ್ಟಡವನ್ನು ಉದ್ಘಾಟಿಸಿದರು. ಅನಕಲ್ ಗ್ರಾಮದಲ್ಲಿ ಶುದ್ಧ ನೀರಿನ ಘಟಕ ಕಾಮಗಾರಿಯ ಭೂಮಿ ಪೂಜೆ, ಕತ್ತರಿಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಲ್ಲಿಕಾರ್ಜುನಪುರ ಗ್ರಾಮದಲ್ಲಿ ಶುದ್ಧ ನೀರಿನ ಘಟಕದ ಉದ್ಘಾಟನೆ, ಉಪ್ಪರಪೇಟೆಯಿಂದ ರಾಯಪಲ್ಲಿ ರಸ್ತೆಯ ಕೆರೆಯ ಹತ್ತಿರ ಶಿಥಿಲಗೊಂಡಿರುವ ಸಸ್ಥಳದಲ್ಲಿ ನೂತನ ಮೋರಿಯ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಕತ್ತರಿಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಸೇನಪುರದಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದ ಚೆಕ್ ಡ್ಯಾಂ ಕಾಮಗಾರಿಗೆ, ಸೋರಪ್ಪಲ್ಲಿ ಗ್ರಾಮದಲ್ಲಿ ಎರಡು ಕೋಟಿ ರೂಪಾಯಿಗಳಲ್ಲಿ ಅಂಬಾಜಿದುರ್ಗ ಹೋಬಳಿಯ ರೈತ ಸಂಪರ್ಕ ಕೇಂದ್ರಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಸೋರಪ್ಪಲ್ಲಿ ಬಳಿ ವಾಲ್ಮೀಕಿ ಭವನದ ಪಕ್ಕದಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಒಂದು ಎಕರೆ ಜಾಗವನ್ನು ಕೃಷಿ ಇಲಾಖೆಗೆ ಮಂಜೂರು ಮಾಡಿದ್ದು, ಉತ್ತಮ ಮತ್ತು ಆಧುನಿಕ ರೀತಿಯ ರೈತ ಸಂಪರ್ಕ ಕೇಂದ್ರದ ಕಟ್ಟಡವನ್ನು ನಿರ್ಮಿಸಲಾಗುವುದು. ರಸ್ತೆಯ ಸುತ್ತಮುತ್ತಲೂ ಸರ್ವೆ ಮಾಡಿಸಿ ಸರ್ಕಾರಿ ಜಾಗವನ್ನು ಗುರುತಿಸಿ ಅಗತ್ಯವಾದ ಇಲಾಖೆಗಳಿಗೆ ಹಂಚಿಕೆ ಮಾಡಲಾಗುತ್ತಿದೆ ಎಂದು ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ಕಾಮಗಾರಿಗಳನ್ನು ಉತ್ತಮ ಗುಣಮಟ್ಟದಿಂದ ನಿರ್ವಹಿಸಬೇಕು. ಕಳಪೆ ಕಂಡುಬಂದರೆ ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಳ್ಳಲಾಗುವುದು. ಕಟ್ಟಡ ಕಾಮಗಾರಿಗಳಿಗೆ ಗುಣಮಟ್ಟದ ವಸ್ತುಗಳನ್ನು ಬಳಸಬೇಕು. ನಿಗದಿತ ಅವಧಿಯಲ್ಲಿ ಪೂರ್ಣಗೊಳಿಸಬೇಕು ಎಂದು ಗುತ್ತಿಗೆದಾರರಿಗೆ ತಾಕೀತು ಮಾಡಿದರು. ಈ ಸಂದರ್ಭದಲ್ಲಿ ಆಯಾ ಭಾಗದ ಮುಖಂಡರು, ಕಾರ್ಯಕರ್ತರು ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳು, ಗುತ್ತಿಗೆದಾರರ ಅಂಬರೀಶ್, ನಗರ ಘಟಕ ಬ್ಲಾಕ್ ಕಾಂಗ್ರೆಸ್ ಸೇಂಟ್ ಘಟಕದ ಅಧ್ಯಕ್ಷ ಮಾಡಿಕೆರೆ ಮಣಿಕಂಠ, ರವಿಚಂದ್ರ, ನಂದೀಶ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಸ್ವೀಟ್ಗೆ ಮಾಡಿ ಸ್ವಲ್ಪ.
ನನ್ನ ಫೋನ್ನ
ಅಣ್ಣ, నువ్వు చేయిస్పెట్టి, నువ్వు చేయిస్పెట్టి, నువ్వు చేయిస్పెట్టి.
ಬಿಟ್ಬಿಡೋಣ, ಕೈ ಬಿಟ್ಬಿಡೋಣ, ಕೈ ಬಿಟ್ಬಿಡಿ, ಕೈ ಬಿಟ್ಬಿಡಿ ನೀವು. ನೋಡಿ ಈ ಕಡೆ ಎಲ್ಲರೂ.
ಸರ್, ಇದು ಕೀ ವಾಲ್ಸ್ ಮತ್ತು ಅಬಟ್ಮೆಂಟು. ಇಲ್ಲ ಸರ್, ಆ ಕಡೆ ಹೋಗಲ್ಲ, ಅದು ಪ್ರೊಟೆಕ್ಷನ್ ಮಾಡ್ಕೊಂತೀವಿ ಅದೆಲ್ಲ. ಇದು ಅಡ್ಡ ಇದೆಲ್ಲ ತೆಗೆದ್ಬಿಟ್ಟು ರಿಮೂವ್ ಮಾಡ್ಬಿಟ್ಟು ಸೈಡ್ಗೆಲ್ಲ ಬಂಡಿಂಗ್ ಮಾಡ್ಕೊಂತೀವಿ ಸರ್ ಇದು. ಹಾಂ, ಮತ್ತು ಡಿಸಿಲ್ಟಿಂಗ್ ಇದೆ ಸರ್, ಇನ್ನೂರೈವತ್ತು ಮೀಟ್ರ್ ಮೂವತ್ತು ಮೀಟ್ರ್ ಲೆಂತ್ಗೆ, ಹಾಂ, ವಿಡ್ತ್ಗೆ ಪಾಯಿಂಟ್ ನೈನ್ ಡೆಪ್ತ್. ಇವಾಗ ಕಾರು ನಿಲ್ಸಿದ್ವಲ್ಲ ನಿನ್ನೆ ಆಗಿರೋದು.
ಏನಪ್ಪ, ಯಾರು చూస్తాను అదే బాధ. ముందు వెళ్ళిపోతాడు. ఫోటోలు వచ్చేలే సరిగ్గా మాకు ఫోటో వీడియోనే వచ్చేలే. ఆడ ఈడు ఒకటే కాదు. ನಿನ್ನೆ ಮೊನ್ನೆನೂ ಹಂಗೆ ಐತೆ.
वो ಗಾಡಿ ಜಾಸ್ತಿ.
ಈಗ ತಾತರೆಡ್ಡಿಯವರು ಅಂಗನವಾಡಿ ಕಟ್ಟಡಕ್ಕೆ ಸ್ವಂತ ಜಮೀನನ್ನು ದಾನವಾಗಿ ಕೊಟ್ಟಿದ್ದಾರೆ. ರತ್ನಮ್ಮನವರ ಹೆಸರಲ್ಲಿ ದಾನ ಕೊಟ್ಟಿದ್ದಾರೆ. ಆ ಒಂದು ದಾನಪತ್ರವನ್ನು ಅಧಿಕೃತವಾಗಿ ರಿಜಿಸ್ಟರ್ಡ್ ದಾನಪತ್ರವನ್ನು ನಮ್ಮ ಸಿ ಡಿ ಪಿ ಅವರು ಅದನ್ನು ಪಡಿಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವೇದಿಕೆಯ ಮುಂದೆ ಪಂಚಾಯಿತಿ ಅನುದಾನದಲ್ಲಿ ಉಳಿಕೆ ಏನು ಗ್ರಾಮ ಪಂಚಾಯಿತಿಯಲ್ಲಿ ಎಷ್ಟು ಕೊಟ್ಟರು? ಐದು ಲಕ್ಷ. ನರೇಗಾ ತಾನೆ? ನರೇಗಾ ಅನುದಾನದಲ್ಲಿ ಐದು ಲಕ್ಷ, ಉಳಿದಂಥ ದುಡ್ಡನ್ನು ತಾಲೂಕ್ ಪಂಚಾಯಿತಿ ಮುಖಾಂತರ ಸುಮಾರು ಒಟ್ಟು ಹನ್ನೆರಡೂವರೆ ಲಕ್ಷದಲ್ಲಿ ಈ ಕಟ್ಟಡ ಆಗಿದೆ. ಸುಮಾರು ಈಗ ಹದಿನೈದು ಲಕ್ಷ ಆಗುತ್ತೆ ಅಂಗನವಾಡಿ ಕಟ್ಟಡ ಕಟ್ಟಲಿಕ್ಕೆ. ನಾವು ಅದಕ್ಕೆ ಒಂದು ನಮ್ಮ ಇ ಒ ಅವರು ಒಂದು ಒಳ್ಳೆ ವಿನೂತನವಾದಂಥ ಒಂದು ವಿನ್ಯಾಸವನ್ನು ಮಾಡಿಸಿದ್ದೀವಿ. ಬಹುಶಃ ಈಗ ದನ್ಮಟ್ಟೆನಹಳ್ಳಿಗೆ ಹೋದಾಗ ಅಲ್ಲಿ ನಾವು ನೋಡ್ಬೋದು ಯಾವ ರೀತಿ ಒಂದು ವಿನೂತನವಾಗಿ ಮಾದರಿಯಾಗಿ ನಮ್ಮ ತಾಲೂಕಿಗೆ ಪ್ರತ್ಯೇಕವಾಗಿ ನಾವು ಅದನ್ನು ವಿನ್ಯಾಸ ಮಾಡಿಸಿರ್ತಕ್ಕಂಥದ್ದು. ಗ್ರಾಮೀಣ ಪ್ರದೇಶದಲ್ಲಿ ಹದಿನೈದು ಲಕ್ಷ, ನಗರ ಪ್ರದೇಶದಲ್ಲಿ ಇಪ್ಪತ್ತು ಲಕ್ಷ. ಈ ರೀತಿಯಾಗಿ ಈಗ ನಗರದಲ್ಲೂ ಸುಮಾರು ಆರು ಏಳು ಅಂಗನವಾಡಿ ಕಟ್ಟಡಗಳನ್ನು ನಾವು ಇನ್ನು ಪ್ರಾರಂಭ ಮಾಡಬೇಕು. ನಗರದಲ್ಲಿ ಸುಮಾರು ಆರು ಏಳು ಕಾಮಗಾರಿಗಳ ಪ್ರಾರಂಭ ಮಾಡಬೇಕು. ಬಹುಶಃ ಇನ್ನು ಸದ್ಯದಲ್ಲೇ ಅದಕ್ಕೆ ಸಮಯ ಕೊಟ್ಟು ಆ ಪ್ರಾರಂಭೋತ್ಸವದ ಕೆಲಸವನ್ನು ಮಾಡ್ತೇವೆ. ಮತ್ತು ಶಾಲೆ, ಈಗಾಗಲೇ ಶಾಲೆಯ ಒಂದು ಕಟ್ಟಡ ಭಾಳ ಶಿಥಿಲವಾಗಿದೆ. ಮೇಲೆ ಮೇಲ್ಛಾವಣಿ ಪ್ಲಾಸ್ಟ್ರಿಂಗು ಕೆಳಗೆ ಬೀಳ್ತಾ ಇದೆ. ಈಗ ತಾತರೆಡ್ಡಿಯವರು ಅದಕ್ಕೆ ಅವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಈಗ ಅವರು ಹೊಸ ಮನೆ ಕಟ್ಕೊಂಡ್ಮೇಲೆ ಹಳೆ ಮನೆ ಅವ್ರದ್ದು, ಅವರ ತಾಯಿಯವರು ತಂದೆಯವರು ವಾಸ ಇದ್ದಂಥ ತಾತ ಅವರು ಇದ್ದಂಥ ಮನೆ ಈಗ ಅಲ್ಲಿ ಖಾಲಿ ಇದೆ. ಅಲ್ಲಿ ಶಾಲೆಯನ್ನು ಸ್ವಲ್ಪ ತಾತ್ಕಾಲಿಕವಾಗಿ ನಡೆಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಇದೆಲ್ಲ ಎಸ್ಟಿಮೇಟ್ ಮಾಡಿದ್ದೀವಿ. ಇದನ್ನು ಅದು ತೆಗೆದಾಕಿ ಹೊಸ ಕಟ್ಟಡನೇ ಕಟ್ಟಬೇಕು. ಸರ್ಕಾರದಲ್ಲಿ ಅನುದಾನವನ್ನು ಕೇಳಿದ್ವಿ, ಆದರೆ ಅವರು ಅವೈಜ್ಞಾನಿಕವಾಗಿ ಒಂದು ಲಕ್ಷ ಎರಡು ಲಕ್ಷ ಈ ರೀತಿ ಸುಮಾರು ಒಂದು ಹದಿನೈದು ಹದಿನಾರು ಶಾಲೆಗಳಿಗೆ ಮಾತ್ರ ಕೊಟ್ಟಿದ್ದಾರೆ. ಆದರೆ ಏನು ವಾಸ್ತವಿಕವಾಗಿ ಎಷ್ಟು ಕಾಮಗಾರಿ ಆಗಬೇಕು, ಏನು ಆಗಬೇಕು ಅನ್ನೋದಕ್ಕೆ ಕೊಟ್ಟಿಲ್ಲ. ಯಾಕಂದರೆ ಇಲಾಖೆ ಅಧಿಕಾರಿಗಳದ್ದು ತಪ್ಪಿದೆ, ಸರಿಯಾದ ರೀತಿ ಮಾಹಿತಿ ಇಲಾಖೆ ಕೊಡಬೇಕಾಗುತ್ತೆ. ಸುಮ್ಮನೆ ಕಾಟಾಚಾರಕ್ಕೆ ಐವತ್ತು ಸಾವಿರ ಒಂದು ಲಕ್ಷ ಹಾಕ್ಕೊಂಡು ಹೋದರೆ ಕಾಟಾಚಾರದ ಕೆಲಸ ಆಗುತ್ತೆ, ಉದ್ದೇಶ ನೆರವೇರಲ್ಲ. ಅದಕ್ಕೆ ಮಕ್ಕಳ ಒಂದು ಹಿತದೃಷ್ಟಿ ರಕ್ಷಣೆ ಆಗಬೇಕು, ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ತಾತರೆಡ್ಡಿ ಅವರು ನಮ್ಮ ಮನೆಯಲ್ಲೇ ನಡೆಸ್ಕೊಳ್ಳಿ ತಾತ್ಕಾಲಿಕವಾಗಿ ಅಂತ ಹೇಳಿದ್ದಾರೆ. ಈಗ ನಮ್ಮ ಮೇಲೆ ಜವಾಬ್ದಾರಿ ಜಾಸ್ತಿ ಆಗಿದೆ. ಆದಷ್ಟು ಬೇಗ ಇನ್ನೊಂದು ಶಾಲಾ ಕೊಠಡಿ ಇಲ್ಲಿ ಹಾಕ್ಸ್ಕೊಡುವಂಥದ್ದು ಕೆಲಸ ಆಗಬೇಕಾಗುತ್ತೆ.
ಈಗ ಯಾಕಂದರೆ ಊರಿನವ್ರಿಗೆ ವಾಸ್ತುಸ್ಥಿತಿ ಗೊತ್ತಾಗಬೇಕು.
ಇವತ್ತು ದನ್ಮೆಟ್ಟನಹಳ್ಳಿ ಅಂಗನವಾಡಿ ಒಂದು ನೂತನ ಮಾದರಿ ಮಾದರಿ ಒಂದು ಕಟ್ಟಡ ಇವತ್ತು ತಾಲೂಕಿನಲ್ಲೇ ಮಾದರಿಯಾಗಿ ನಿರ್ಮಾಣ ಆಗಿರ್ತಕ್ಕಂಥದ್ದು ದನ್ಮೆಟ್ಟನಹಳ್ಳಿಯ ಅಂಗನವಾಡಿ ಕೇಂದ್ರ. ಹೌದಾ ಇಲ್ಲಮ್ಮ? ಹೆಂಗಸರು ನೀವು ಬೇರೆ ಕಡೆ ನೋಡಿರಲ್ಲ, ಅದು ನಾನು ಹೇಳ್ತಾ ಇದ್ದೀನಿ. ಬೇರೆ ಈ ಥರ ಇವತ್ತು ತಾಲೂಕಿನಲ್ಲಿ ಇದೆ ಮೊದಲು, ಇವಾಗ ಎಲ್ಲ ಕಡೆ ಇದೇ ಥರನೇ ಮಾಡಬೇಕು ಅಂತ ನಾವು ಇದು ಮಾಡ್ತಾ ಇದ್ದೀವಿ. ಅದರಿಂದ ಇದಕ್ಕೆ ಭಾಳಷ್ಟು ಜನರ ಶ್ರಮ ಇದೆ. ವಿಶೇಷವಾಗಿ ನಿಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಈ ಜಾಗದಿಂದ ಹಿಡಿದು ಅದ್ರ ಕಟ್ಟೋ ವಿಚಾರದಲ್ಲಿ ಭಾಳಷ್ಟು ಭಾಳಷ್ಟು ಅವರು ಬಂದು ನನ್ನ ಮೇಲೆ ಒತ್ತಡ ಹಾಕಿ ನಾವು ಈ ಜಾಗ ಸರ್ವೆ ಮಾಡಿಸಿ ಏನೇನು ಸಮಸ್ಯೆಗಳಿತ್ತು ಈ ಜಾಗದ್ದು ಅಂತೆಲ್ಲ ನಿಮಗೆ ಗೊತ್ತಿದೆ. ಅವನ್ನೆಲ್ಲ ನಾವು ಪೊಲೀಸ್ ಕೂಡ ಬಂದಿತ್ತು ಅಂತ ಕಾಣ್ತದೆ. ಪೊಲೀಸು ಎಲ್ಲ ಬಂದು ಈ ಜಾಗ ಖುಲ್ಲಾ ಮಾಡಿಸಿ ನಂತರ ಇದು ಜಿಲ್ಲಾಧಿಕಾರಿಗಳಿಂದ ಮಂಜೂರು ಮಾಡಿಸಿ ಆಮೇಲೆ ಟೆಂಡರಲ್ಲಿ ಪಾಪ ಅವರೇ ತಗೊಂಡು ಇನ್ನೂ ಅವ್ರ ಕೈಯಿಂದ ಖರ್ಚಾಗಿದೆ. ಯಾಕಂದರೆ ಭಾಳಷ್ಟು ಅವರೇ ಇನ್ನು ಕೆಲವೆಲ್ಲ ಡಿಸೈನು ಈ ಮುಂದೆ ಇದೆಲ್ಲ ಆರ್ಚ್ ಎಲ್ಲ ಅವರೇ ಮಾಡಿರೋದು, ಇದೆಲ್ಲ ಇದರಲ್ಲಿಲ್ಲ, ಇದೆಲ್ಲ ಅವರೇ ಪಾಪ ಮಾಡಿರೋದು. ಎಲ್ಲ ಕಡೆ ಜಾಗ ಸಿಗಲ್ಲ, ಇಲ್ಲಿ ಜಾಗ ಇರೋದಕ್ಕೆ ಮಾಡಿದ್ದಾರೆ. ಅದರಿಂದ ಈ ಸಂದರ್ಭದಲ್ಲಿ ನಾನು ಈ ರೀತಿಯಾಗಿ ಒಳ್ಳೆ ಏನೋ ನೀವು ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಳ್ಳೆ ಯುವಕನನ್ನು, ಒಳ್ಳೆ ದೂರದೃಷ್ಟಿ ಇದೆ, ಊರಿಗೆ ಒಳ್ಳೇದು ಮಾಡಬೇಕು ಅನ್ನೋ ಒಂದು ತವಕ ಇರ್ತಕ್ಕಂಥ ಯುವಕರನ್ನ ನೀವು ಗೆಲ್ಲಿಸಿದ್ದೀರಾ. ಅದೇ ರೀತಿ ಆ ಹುಡುಗ ಕೂಡ ಜವಾಬ್ದಾರಿಯಿಂದ ಜವಾಬ್ದಾರಿಯಿಂದ ನಮ್ಮೂರಿಗೇನಾದರೂ ಮಾಡಬೇಕು ಅಂತ ಹೇಳಿ ಅವನು ಇವತ್ತು ಇಷ್ಟು ಚೆನ್ನಾಗಿ ಅಂಗನವಾಡಿ ಕಟ್ಟೋದಕ್ಕೆ ಕಾರಣಕರ್ತರಾಗಿದ್ದಾರೆ. ನಾನು ವೈಯಕ್ತಿಕವಾಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಗಿರೀಶ್ಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಶಂಕುಸ್ಥಾಪನೆ ಮತ್ತು ಪ್ರಾರಂಭೋತ್ಸವವನ್ನು ನೆರವೇರಿಸಿದ್ದೀವಿ. ನಾಯನಹಳ್ಳಿಯಲ್ಲಿ ನೂತನ ಶಾಲಾ ಕೊಠಡಿ ಮತ್ತು ಅಂಗನವಾಡಿ ಕಟ್ಟಡ ಇದರ ಪ್ರಾರಂಭೋತ್ಸವ ಮಾಡಿದ್ವಿ. ದನ್ಮೇಟನಹಳ್ಳಿಯಲ್ಲಿ ಒಂದು ಹೊಸ ವಿನ್ಯಾಸದ ಅಂಗನವಾಡಿ ಕಟ್ಟಡವನ್ನು ಆ ಗ್ರಾಮದ ಗ್ರಾಮ ಪಂಚಾಯಿತಿಯ ಸದಸ್ಯರ ಒಂದು ಭಾಳಷ್ಟು ಮುತುವರ್ಜಿಯ ಫಲ ಇವತ್ತು ತಾಲೂಕಿನಲ್ಲೇ ಒಂದು ಅತ್ಯುತ್ತಮವಾದಂಥ ಒಂದು ವಿನ್ಯಾಸದ ಒಂದು ಅಂಗನವಾಡಿಯನ್ನು ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೀವಿ. ಶುದ್ಧ ನೀರಿನ ಘಟಕ ಅನಕಲ್ಲಲ್ಲಿ ಒಂದು ಪ್ರಾರಂಭ ಮಾಡಬೇಕು ಅಂತೇಳಿ ಅಲ್ಲಿ ಒಂದು ಪ್ರಾರಂಭ ಮಾಡಿದ್ದೀವಿ. ನಮ್ಮ ಹುಸೇನ್ಪುರ ನಮ್ಮದೇ ಹುಸೇನ್ಪುರ ಹುಸೇನ್ಪುರ ಹುಸೇನ್ಪುರದಲ್ಲಿ ಸಣ್ಣ ನಾವರಿ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಎಂಬತ್ತು ಲಕ್ಷ ರೂಪಾಯಿಗಳ ಒಂದು ಚೆಕ್ ಡ್ಯಾಮ್ನ ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ನಂತರ ಮಲ್ಲಿಕಾರ್ಜುನಪುರ ಗ್ರಾಮದಲ್ಲಿ ತಾಲೂಕ್ ಪಂಚಾಯಿತಿ ವತಿಯಿಂದ ಹಿಂದೆ ನಾವು ವಿನ್ಯಾಸ ಮಾಡಿಸಿರ್ತಕ್ಕಂಥ ಶುದ್ಧ ನೀರಿನ ಘಟಕವನ್ನು ಕೂಡ ಪ್ರಾರಂಭೋತ್ಸವ ಮಾಡಿದ್ದೀವಿ.
ಬಿಂಗಾನಹಳ್ಳಿ ರಾಯಪಲ್ಲಿ ರಸ್ತೆ, ಉಪ್ಪರಪೇಟೆಯಿಂದ ಬಿಂಗಾನಹಳ್ಳಿ ರಾಯಪಲ್ಲಿ ರಸ್ತೆಯಲ್ಲಿ ಒಂದು ಹಳೆ ಮೋರಿ ಶಿಥಿಲ ಆಗಿದೆ ಅಂಥೇಳಿ ಅದನ್ನು ಫ್ಲಡ್ ಡ್ಯಾಮೇಜಲ್ಲಿ ಇಪ್ಪತ್ತು ಲಕ್ಷಗಳಲ್ಲಿ ಅದನ್ನು ಹೊಸದಾಗಿ ನಿರ್ಮಿಸಲು ಆ ದುರಸ್ತಿ ಕೆಲಸಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ ತಾನೆ. ಈಗ ಇಲ್ಲಿ ಈ ಸ್ಥಳದಲ್ಲಿ ಸೋರಪ್ಪಲ್ಲಿ ಗ್ರಾಮದ ಸಮೀಪ ನಮ್ಮ ವಾಲ್ಮೀಕಿ ಭವನದ ಪಕ್ಕದಲ್ಲೇ ನಾವು ಒಂದು ಎಕರೆ ಜಾಗ ಕೃಷಿ ಇಲಾಖೆ ಕೊಟ್ಟು ಅಂಬಾಜಿದುರ್ಗ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಸುಮಾರು ಎರಡು ಕೋಟಿಗಳ ವೆಚ್ಚದಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಒಂದು ಒಳ್ಳೆಯ ಭವ್ಯವಾದಂಥ ಒಂದು ಕಟ್ಟಡವನ್ನು ಪ್ರಾರಂಭ ಮಾಡುವಂಥದ್ದಕ್ಕೆ ಈಗ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೀವಿ. ಈಗಾಗಲೇ ಸುಮಾರು ಮೂರುವರೆ ಕೋಟಿಗಿಂತ ಹೆಚ್ಚು ಈಗ ಅನುದಾನದಿಂದ ಖರ್ಚು ಮಾಡಿರ್ತಕ್ಕಂಥ, ವ್ಯಯ ಮಾಡ್ತಕ್ಕಂಥ ಈ ಒಂದು ಎಲ್ಲ ಕಾಮಗಾರಿಗಳಿಗೆ ಪ್ರಾರಂಭ ಮಾಡೋದು ಮತ್ತು ಶಂಕು ಏನು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಇದು ಭಾಳ ಅನುಕೂಲವಾದಂಥ ಜಾಗ, ವಿಶೇಷವಾಗಿ ಅಂಬಾಜಿದುರ್ಗ ಹೋಬಳಿಗೆ ಆ ಮಲೆ ಮುಖ್ಯ ರಸ್ತೆ ಇದು, ಹೈವೇ ಹೈವೇ ರಸ್ತೆಗೆ ಇಷ್ಟು ವಿಶಾಲವಾದಂಥ ಜಾಗ. ಇದೆಲ್ಲ ನಾನು ಪೂರ್ತಿ ಸರ್ವೆ ಮಾಡಿಸಿ ಈ ಒನ್ ಒನ್ ಟ್ವೆಂಟಿ ಏಯ್ಟ್ ಅಂತ ಕಾಣುತ್ತೆ ಇದು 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 ಸೋರಪ್ಪಲ್ಲಿ ಮೂವತ್ತೊಂಬತ್ತು, ಅದು ಒನ್ ಟ್ವೆಂಟಿ ಏಯ್ಟ್ ಆ ಕಡೆ ಕೋನಪ್ಪಲ್ಲಿ ಒನ್ ಟ್ವೆಂಟಿ ಏಯ್ಟ್. ಇವೆಲ್ಲ ಪೂರ್ತಿ ಇಲ್ಲೆಲ್ಲಿ ಸರ್ಕಾರಿ ಜಾಗ ಇದೆ ಅಂತೇಳಿ ಎಲ್ಲ ನಾವು ಗುರುತಿಸಿದ್ವಿ. ಅದರಿಂದ ಇದು ಒಳ್ಳೆ ಜಾಗ ಕೊಡುವಂಥದ್ದಕ್ಕೆ ಸಾಧ್ಯ ಆಯಿತು. ಅದರಿಂದ ಒಂದು ಒಳ್ಳೆ ರೈತರಿಗೆ ಉಪಯೋಗ ಆಗ್ತಕ್ಕಂಥ ಕಟ್ಟಡ ಆಗ್ತದೆ ಅಂತಕ್ಕಂಥದ್ದು ನಮಗೆಲ್ರಿಗೂ ಭಾಳ ಸಂತೋಷದ ವಿಚಾರ. ಅದರಿಂದ ಎಲ್ಲರೂ ಬೆಳಗ್ಗಿಂದ ನಮ್ಮ ಈ ಭಾಗದ ಮುಖಂಡರು ಮತ್ತು ರೈ ನಮ್ಮ ಎಲ್ಲ ಕಾರ್ಯಕರ್ತರು, ಅಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ. ಹಲವಾರು ಗ್ರಾಮಗಳಲ್ಲಿ ಸಮಸ್ಯೆಗಳ ಬಗ್ಗೆ ಆಲಿಸಿದ್ದೀವಿ. ಅವಕ್ಕೆಲ್ಲದಕ್ಕೂ ಪರಿಹಾರ ಕಂಡುಕೊಳ್ತಕ್ಕಂಥದ್ದು ಮತ್ತು ಹಳೆ ಶುದ್ಧ ನೀರಿನ ಘಟಕಗಳ ಪರಿಸ್ಥಿತಿಗಳು ಕೇಳಲಿಕ್ಕೆ ಭಾಳ ಒಂದು ನೋವಿನ ವಿಚಾರ. ಇಲ್ಲಿ ನಿಂತೋಗೆ ಸುಮಾರು ನಾಲ್ಕು ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಕೆಲವು ಗ್ರಾಮಗಳಲ್ಲಿ ಹೆಚ್ಚು ಹಣ ವಸೂಲಿ ಮಾಡ್ತಾ ಇದ್ದಾರೆ. ಅವರ ಗುತ್ತಿಗೆ ಅವಧಿ ಮುಗಿದಿದ್ರು ಕೂಡ ಹಣ ವಸೂಲಿ ಮಾಡಿಕೊಂಡು ವಿದ್ಯುತ್ ಒಂದು ದರದ ಒಂದು ಒಂದು ವಿದ್ಯುತ್ ಬಿಲ್ಲನ್ನು ಪಾವತಿ ಮಾಡದೆ ಬಾಕಿ ಸುಮಾರು ಏಳು ಎಂಟು ಲಕ್ಷ ಬಾಕಿ ಇಟ್ಕೊಂಡಿರ್ತಕ್ಕಂಥದ್ದು ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ. ಅದರಿಂದ ಈಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ, ಕೂಡಲೇ ಇವನ್ನ ಸಂಪೂರ್ಣ ಮಾಹಿತಿ ಕೊಡಬೇಕು ಮತ್ತು ಯಾರ್ದು ಅವಧಿ ಮುಗಿದಿದೆ, ಗುತ್ತಿಗೆ ಅವಧಿ ಅವಧಿ ಮುಗಿದಿರ್ತಕ್ಕಂಥದ್ದನ್ನು ಅವರ ನಮ್ಮ ಪ ಇಲಾಖೆ ವ್ಯಾಪ್ತಿಗೆ ತಗೋಬೇಕು, ಕುಡಿಯೋ ನೀರಿನ ಒಂದು ಇಲಾಖೆಗೆ ತಗೋಬೇಕು ಮತ್ತು ಯಾರು ವಿದ್ಯುತ್ ಬಿಲ್ನ ಪಾವತಿ ಮಾಡದೆ ಬಾಕಿ ಇಟ್ಕೊಂಡಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗಬೇಕು ಅಂತಕ್ಕಂಥ ಸೂಚನೆ ಕೊಟ್ಟಿದ್ದೀವಿ. ಅದರಿಂದ ಈಗ ತಾಲೂಕಿನಲ್ಲಿ ಈ ರೀತಿ ಹಿಂದೆ ಆಗಿರ್ತಕ್ಕಂಥ ಶುದ್ಧ ನೀರಿನ ಘಟಕಗಳ ಪರಿಸ್ಥಿತಿಗಳನ್ನು ಆಲಿಸಿ ಅದರ ಒಂದು ದುರಸ್ತಿ ಮಾಡ್ತಕ್ಕಂಥದ್ದು, ಎಲ್ಲೆಲ್ಲಿ ಬರೀ ಕಟ್ಟಡ ಇದೆ, ಒಳಗಡೆ ಇರ್ತಕ್ಕಂಥ ಶುದ್ಧ ನೀರಿನ ಘಟಕಗಳಿಲ್ಲದೆ ಇರ್ತಕ್ಕಂಥದ್ದು ಕೂಡ ಅದಕ್ಕೆ ಬೇರೆ ಒಂದು ಯಾವುದಾದ್ರೂ ಯೋಜನೆಯಲ್ಲಿ ಯೋಚನೆ ಮಾಡಿ ಅದನ್ನೆಲ್ಲ ಪೂರೈಸಿ ಉಪಯೋಗಕ್ಕೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀವಿ.